ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ಬಿಸಿ ನೀರಿನೊಟ್ಟಿಗೆ ಸ್ವಲ್ಪ ಜೇನುತುಪ್ಪ ಹಾಕೊಂಡು ಕುಡಿದ್ಬಿಟ್ಟು ನನ್ನ ದಿನನ ಶುರು ಮಾಡಿದೆ. ಟಿಫನ್ನಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಾಗ ಮಕ್ಕಳು ಇಡ್ಲಿ ಬೇಕು ಅಂತ ಕೇಳಿದ್ರು. ಬಟ್ ಹಿಂದಿನ ದಿನನೇ ಉದ್ದಿನ ಬೇಳೆನ ನೆನೆಸಿ ಕಲಸಿ ಇಟ್ಟಿರಲಿಲ್ಲ ನಾನು. ಆದರೂ ಪರವಾಗಿಲ್ಲ, ಒಂದು 10 ನಿಮಿಷದಲ್ಲಿ ಮಾಡುವಂಥ ಇಡ್ಲಿನ ಮಾಡಿದ್ದೀನಿ. ವಿಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲೆಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕೊಂಡ ನಂತರ ಅದಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕೂಡ ಫ್ರೈ ಮಾಡ್ತೀನಿ. 10 ನಿಮಿಷ ಸಾಕು ಈ ಥರ ಇಡ್ಲಿ ಮಾಡೋಕೆ. ತುಂಬಾ ಟೇಸ್ಟಾಗಿರುತ್ತೆ. ನಾರ್ಮಲ್ ಇಡ್ಲಿಗಿಂತನೂ ಈ ಥರ ಇಡ್ಲಿನೂ ತುಂಬಾ ಟೇಸ್ಟಾಗಿರುತ್ತೆ. ಮಾಡೋದು ಸುಲಭ. ಹಿಂದಿನ ದಿನನೇ ನಾವೆಲ್ಲ ನೆನೆ ಹಾಕಿ ರುಬ್ಬಿ ಇಟ್ಕೋಬೇಕಂತ ಏನೂ ಇಲ್ಲ. ಬೆಳಗ್ಗೆ ಏನು ಮಾಡಬೇಕು ಅಂತ ಉಪ್ಪಿಟ್ಟು ಮಾಡ್ತೀವಲ್ಲ, ಆ ಟೈಮ್ ಇದ್ರೆ ಸಾಕಿದಕ್ಕೆ ಅಷ್ಟೇ. ಸ್ವಲ್ಪ ಚಟ್ನಿ ಸಾಂಬಾರನ್ನ ನಾವು ಮಾಡ್ಕೋಬೇಕು, ಅದಷ್ಟೇ ಡಿಫ್ರೆನ್ಸ್ ಇದಕ್ಕೆ. ಕರಿಬೇವನ್ನ ಹಾಕಿ ಕರಿಬೇವು ಚಟಪಟ ಅಂದ ತಕ್ಷಣ ರವಾನ ಚೆನ್ನಾಗಿ ಹುರ್ಕೊಳ್ತೀನಿ. ಚೆನ್ನಾಗಿ ಗಮ್ ಅನ್ನೋ ಸ್ಮೆಲ್ ಬರಲಿವರೆಗೂ ಇದನ್ನು ಹುರ್ಕೋಬೇಕು. ಈ ಹುರ್ಕೊಂಡಿರ್ತೀವಲ್ಲ, ಇದನ್ನು ನಾವು ಫ್ರಿಡ್ಜ್ನಲ್ಲಿ 1 ವೀಕ್ವರೆಗೂ ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಕೂಡ ಮಾಡ್ಕೋಬೋದು, ಬಳಸ್ಕೋಬೋದು. ಇಮಿಡಿಯೇಟ್ ಆಗಿ ಬೇಕಂದ ತಕ್ಷಣ ಮಾಡ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ತಣ್ಣಗಾಗಲಿವರೆಗೂ ಸ್ವಲ್ಪ ಬಿಟ್ಬಿಟ್ಟು ನಂತರ ಇದಕ್ಕೆ ನಾವು ಮೊಸರನ್ನ ಹಾಕಿ ಕಲಿಸ್ಬೇಕು. ನೋಡಿ, ಇವಾಗ ಮೊಸರನ್ನ ಹಾಕ್ತಾ ಇದ್ದೀನಿ. ನಾನಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಅದು ಟೀ ಕುಡಿಯೋ ಲೋಟ, ಅದರಿಂದ 6 ಕಪ್ ರವೆನ ತಗೊಂಡಿದ್ದೀನಿ. 6 ಕಪ್ ರವೆಗೆ ಒಂದು 5 ಕಪ್ ಕರ್ಡ್ ಹಾಕ್ತಾ ಇದ್ದೀನಿ. ಅಂದರೆ ಸಮ ಪ್ರಮಾಣದಲ್ಲಿನೂ ಕೂಡ ಹಾಕ್ಬೋದು. ನಾನಿಲ್ಲಿ 6 ಕಪ್ ರವಕ್ಕೆ ಇಲ್ಲಿ ನಾನು ಮೊಸರನ್ನ 5 ಕಪ್ ಹಾಕ್ತಾ ಇದ್ದೀನಿ. ನಂತರ ನನಗೆ ಕನ್ಸಿಸ್ಟೆನ್ಸಿ ಇಡ್ಲಿ ಹದಕ್ಕೆ ಬೇಕಲ್ವಾ, ನಾವು ಇಡ್ಲಿ ಮಾಡ್ತೀವಲ್ಲ ನಾರ್ಮಲ್ ಆಗಿ, ಆ ಹದಕ್ಕೆ ಬೇಕಲ್ವಾ, ಆ ಹದಕ್ಕೆ ನಾನು ನೀರನ್ನ ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಮೊಸರು ಹಾಕಿ ಕಲಸಿದ್ದೀನಿ. ಸ್ವಲ್ಪ ಗಟ್ಟಿ ಅನಿಸಿದೆ, ಸ್ವಲ್ಪ ನೀರನ್ನ ಹಾಕಿ ಅದನ್ನ ನಾನು ಕನ್ಸಿಸ್ಟೆನ್ಸಿ ನನಗೆ ಇಡ್ಲಿ ಹದಕ್ಕೆ ಬರೋ ಥರ ಮಾಡ್ಕೊಳ್ತೀನಿ. ಇಷ್ಟು ಮಾಡ್ಕೊಂಡ್ರೆ ಸಾಕು, ನಾವು ಎಷ್ಟು ಈಸಿಯಾಗಿ ಇಡ್ಲಿನ ಹಾಕೊಂಡ್ಬಿಡ್ಬೋದು. ಇದಕ್ಕೆ ನಾನು ಸ್ವಲ್ಪ ಅಡುಗೆ ಸೋಡಾ ಹಾಕ್ತೀನಿ. ಸೊ ಆ ನಂತರ ನಾನಿಲ್ಲಿ ಸಾಲ್ಟನ್ನು ಹಾಕ್ತೀನಿ.
ಗಟ್ಟಿ ಗಟ್ಟಿ ಥರ ಆಗೋದು ಏನೂ ಆಗೋದಿಲ್ಲ ಇದು ಇಡ್ಲಿ. ನಾನು ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ನಮಗೆ ಚಟ್ನಿ ಮತ್ತು ಸಾಂಬಾರು ಬೇಡ ಅನಿಸುತ್ತೆ, ಹಾಗೇನೆ ತಿಂದ್ಬಿಡ್ಬೋದು, ಆ ಟೇಸ್ಟ್ ಇರುತ್ತೆ ಇದು ಇಡ್ಲಿ. ನೋಡಿ, ಇವಾಗ 10 ನಿಮಿಷ ಪಕ್ಕಕ್ಕೆ ಇಟ್ಬಿಡ್ತೀನಿ ನಾನು. ಅದು ನೆನೆಯುವಷ್ಟರಲ್ಲಿ ಇಲ್ಲಿ ನಾನು ಸ್ಟೀಮ್ ಮಾಡೋಕೆ ಅಂದರೆ ಇಡ್ಲಿ ಪಾತ್ರೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕಿ ಸ್ವಲ್ಪ ರಬ್ ಮಾಡಿ ನಂತರ ಅದಕ್ಕೆ ನಾನು ಇಡ್ಲಿ ಬ್ಯಾಟರ್ನ ಅದಕ್ಕೆ ಹಾಕ್ತೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಆಗಿದೆ. ಎಲ್ಲವಕ್ಕೂ ಕೂಡ ಹಾಕಿ ನಾನು ನೀಟಾಗಿ ಜೋಡಿಸ್ಬಿಡ್ತೀನಿ. ಒಂದು ಸೆಟ್ ಆದರೆ ನಮಗೆ ಸಾಕು, 4 ಜನಕ್ಕೆ ಸಾಕಾಗುತ್ತೆ. ಮೊಸರು, ಚಿರೋಟಿ ರವೆ ಅಷ್ಟೇ ಇದಕ್ಕೆ ಸಾಕು. ಎಷ್ಟು ಸುಲಭವಾಗಿ ಮಾಡಿಬಿಡ್ಬೋದು. ನಾವು ನಿನ್ನೆನೆ ಉದ್ದಿನಬೇಳೆ ನೆನೆ ಹಾಕಿ, ರವೆ ನೆನೆ ಹಾಕಿ ರುಬ್ಬಿ ಕಲಸಿ ಇಟ್ಟಿಲ್ಲ, ನೆನಪೇ ಆಗಿಲ್ಲ, ಬೆಳಗ್ಗೆ ಎದ್ದು ಇಡ್ಲಿನೇ ಮಾಡಬೇಕು ಅಂದ್ಕೊಂಡಾಗ ಈ ಥರ ನಾವು ಮಾಡ್ಕೊಂಡ್ಬಿಡ್ಬೋದು ಸುಲಭವಾಗಿ. 10 ನಿಮಿಷ ಸಾಕು, ಮಾಡಿಬಿಡ್ಬೋದು. ಇದಕ್ಕೆ ಸಾಂಬಾರು, ಚಟ್ನಿ, ಸಾಗು ಎಲ್ಲನೂ ತುಂಬಾ ಟೇಸ್ಟ್ ಆಗಿರುತ್ತೆ. ಆಲ್ರೆಡಿ ನಾವು ಇದಕ್ಕೆಲ್ಲ ಹದ ಹಾಕಿರ್ತೀವಲ್ಲ, ಅದು ಆಲ್ರೆಡಿ ಇಡ್ಲಿ ಹಾಗೇನೆ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಈ ಟೀ ಕುಡಿಯೋ ಲೋಟದಿಂದ 6 ಗ್ಲಾಸ್ ನಾನು ರವೆನ ಹಾಕೊಂಡಿದ್ದೀನಿ. ಫುಲ್ ಒಂದು ಸೆಟ್ ಇಡ್ಲಿ ಆಗಿದೆ. ಇನ್ನೂ ಸ್ವಲ್ಪ ಹಿಟ್ಟು ಉಳ್ಕೊಂಡಿದೆ ಒಂದು ಪ್ಲೇಟ್ಗೆ ಆಗುವಷ್ಟು. ನೋಡಿ, ನಾನು ಆಲ್ರೆಡಿ ಇದಕ್ಕೆ ಚಟ್ನಿ ಸಾಂಬಾರನ್ನ ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ರೆಸಿಪಿನ ನಾನು ಇಲ್ಲಿ ಶೇರ್ ಮಾಡಿಲ್ಲ. ನೋಡಿ, ಇದು ಚಟ್ನಿ, ಟೊಮ್ಯಾಟೊ ಚಟ್ನಿ. ಇವಾಗ ರಸಂ. ಈ ರಸಂ ನಾನು ಎಷ್ಟು ಸಾರಿ ಇಡ್ಲಿ ಮಾಡಿದ್ರು ಚೇಂಜ್ ಆಗಲ್ಲ. ನಮ್ಮ ಮನೆಯಲ್ಲಿ ಸಾಂಬಾರು ಇದೇ ಇರುತ್ತೆ. ನೋಡಿ, ಇವಾಗ ಆಲ್ರೆಡಿ ನಾನು ತೆಗ್ದಿದ್ದೀನಿ. ಓಪನ್ ಮಾಡೋ ವಿಡಿಯೋನ ನಾನು ಮಾಡಲಿಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೂತ್ ಆಗಿದೆ. ಇವಾಗ ನಾರ್ಮಲ್ ಆಗಿ ಉದ್ದಿನಬೇಳೆ ರವೆ ಇಡ್ಲಿ ಮಾಡ್ತೀವಲ್ವ ನಾವು, ಅದ್ರ ಬ್ಯಾಟರ್ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಇರುತ್ತೋ ಅದೇ ಕನ್ಸಿಸ್ಟೆನ್ಸಿನಲ್ಲಿ ಇದು ಇರಬೇಕು. ಇವಾಗ ನಾನು 6 ಗ್ಲಾಸ್ ರವೆ ತಗೊಂಡಿದ್ದೀನಲ್ವ, ಒಂದು 4-5 ಗ್ಲಾಸ್ನು ಕೂಡ ನಾವು ಮೊಸರು ಹಾಕೋಬೋದು. ನಂತರ ನೀರಿಂದ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಗೋಯ್ತು. ಸ್ವಲ್ಪ ರವೆ ನೆಂದ್ಕೊಂಡ್ರೆ ಗಟ್ಟಿ ಆಗುತ್ತಲ್ವ, ಅದನ್ನು ನೋಡಿಕೊಂಡು ಆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋಬೇಕು. ನೋಡಿ ಹೇಗಾಗಿದೆ ಅಂತ, ಇಡ್ಲಿ ಸ್ಮೂತಾಗಿ ಬಂದಿದೆ. ನಾವು ರವೆ ಇಡ್ಲಿ ಮಾಡುವಾಗ ಅಂದರೆ ಉದ್ದಿನಬೇಳೆ ರವೆ ಕಲಸಿ ಮಾಡ್ತೀವಲ್ವ, ಅದಕ್ಕೆ ನಾವು ಸ್ವಲ್ಪ ಅವಲಕ್ಕಿ ಕೂಡ ಹಾಕ್ತೀವಿ ಮೆತ್ತಗಾಗ್ಲಿ ಅಂತ. ಇದಕ್ಕೆ ಏನು ಹಾಕ್ದೇನೆ ಇಷ್ಟು ಮೆತ್ತಗಾಗಿದೆ ಅಲ್ವಾ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ಈ ಥರ ಇಡ್ಲಿನ.
ಮಾಡಿದ್ಮೇಲೆ ನೀವೇ ಅನ್ಕೋತೀರಾ, ನಾವು ಈ ಥರನೂ ಇಡ್ಲಿ ಮಾಡ್ಬೋದಾ ಅಂತ ಹೇಳಿ ಆಶ್ಚರ್ಯನೂ ಕೂಡ ಆಗುತ್ತೆ. ಒಂದ್ಸರಿ ಆ ಥರ ಇಡ್ಲಿ ಮಾಡಿದ್ರೆ ಒಂದೊಂದ್ಸರಿ ಈ ಥರ ಇಡ್ಲಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಬಾಯ್.